ಶೋಭಾ ಹಾಗೂ ರವಿಯ ಮದುವೆಯಾಗಿ 3 ವರ್ಷವಾಗಿತ್ತು. ಅವರ ದಾಂಪತ್ಯದ 3 ವರ್ಷಗಳು ತುಂಬಾ ಚೆನ್ನಾಗಿ ನಡೆದವು. ಅವರು ಈ 3 ವರ್ಷವನ್ನು ಚೆನ್ನಾಗಿ ಎಂಜಾಯ್ ಮಾಡಿಕೊಳ್ಳುತ್ತಾ ಕಳೆದರು. ಆಗ ಒಂದು ಘಟನೆ ನಡೆಯಿತು. ಇದ್ದಕ್ಕಿದ್ದಂತೆ ವಿಧಿಯ ವಕ್ರದೃಷ್ಟಿ ಅವರ ದಾಂಪತ್ಯದ ಮೇಲೆ ಬಿತ್ತು. ಒಮ್ಮೆ ಬೈಕಲ್ಲಿ ಹೋಗುವಾಗ ಆಕ್ಸಿಡೆಂಟ್ ಉಂಟಾಗಿ ರವಿಯ ಒಂದು ಕಾಲಿಗೆ ಬಲವಾದ ಏಟು ಬಿತ್ತು. ಎಷ್ಟೇ ಪ್ರಯತ್ನ ಮಾಡಿದರೂ ಅದಕ್ಕೆ ಪ್ರಯೋಜನವಿಲ್ಲ ಅಂತ ಡಾಕ್ಟರ್ ಹೇಳಿದರು. ಅದರಿಂದ ಒಂದು ಕಾಲಿನ ಶಕ್ತಿಯನ್ನು ಕಳೆದುಕೊಂಡನು. ಕೆಲವು ಕಾಲಗಳವರೆಗೂ ಹಾಸ್ಪಿಟಲ್ನಲ್ಲಿ ಇದ್ದು ಆಮೇಲೆ ಮನೆಗೆ ಮರಳಿದನು. ತನಗಾದ ಪರಿಸ್ಥಿತಿಯಿಂದ ರವಿ ಡಿಪ್ರೆಷನ್ಗೆ ಹೋದನು. ಮನೆಯನ್ನು ಬಿಟ್ಟು ಎಲ್ಲಿಗೂ ಹೋಗದ ಪರಿಸ್ಥಿತಿ ಉಂಟಾಯಿತು. ಕೆಲಸಕ್ಕೆ ಹೋಗುತ್ತಿರುವ ಅವನು ಮನೆಯಲ್ಲೇ ಇದ್ದಿದ್ದರಿಂದ ಸಂಪಾದನೆ ಇಲ್ಲದೆ ಮನೆಯನ್ನು ನಡೆಸುವುದೇ ಕಷ್ಟವಾಯಿತು. ಈ 3 ವರ್ಷಗಳು ಯಾವುದೇ ತೊಂದರೆ ಇಲ್ಲದೆ ಅವರ ಸಂಸಾರ ಚೆನ್ನಾಗಿ ನಡೆಯುತ್ತಿತ್ತು. ಆದರೆ ಇನ್ನು ಮುಂದೆ ರವಿ ಕೆಲಸ ಮಾಡುವಂತಿರಲಿಲ್ಲ. ಅದರಿಂದ ಶೋಭಾ ಒಂದು ನಿರ್ಣಯಕ್ಕೆ ಬಂದಳು. ಅವಳು ಡಿಗ್ರಿಯವರೆಗೂ ಓದಿದ್ದಳು. ಸಂಸಾರ ನಡೆಸುವುದಕ್ಕಾಗಿ ತಾನು ಯಾವುದಾದರೂ ಕೆಲಸಕ್ಕೆ ಸೇರುವುದಾಗಿ ಹೇಳಿದಳು. ರವಿ ಅದಕ್ಕೆ ಮೊದಲು ಬೇಡ ಅಂತ ಹೇಳಿದ. ಯಾಕೆಂದರೆ ತನ್ನ ಹೆಂಡತಿ ಹೊರಗಡೆ ಕೆಲಸಕ್ಕೆ ಹೋಗಿ ದುಡಿಯುವುದು ಅವನಿಗೆ ಇಷ್ಟವಿರಲಿಲ್ಲ. ಜೀವನ ಪರ್ಯಂತ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎಂಬ ಆಸೆ ಇತ್ತು. ಆದರೆ ಇದ್ದಕ್ಕಿದ್ದಂತೆ ಈ ಪರಿಸ್ಥಿತಿ ಆಗಿರುವುದರಿಂದ ಅವನಿಗೆ ಏನು ಹೇಳಲು ತೋಚಲಿಲ್ಲ. ಸರಿ, ನಿನ್ನ ಇಷ್ಟದಂತೆ ಆಗಲಿ ಅಂತ ಅವಳಿಗೆ ಕೆಲಸಕ್ಕೆ ಹೋಗಲು ಒಪ್ಪಿಗೆ ಕೊಟ್ಟನು. ಶೋಭಾ ತನ್ನ ಕೆಲಸವನ್ನು ಹುಡುಕಲು ಪ್ರಾರಂಭಿಸಿದಳು. ಎಲ್ಲಿ ನೋಡಿದರೂ ಅವಳಿಗೆ ಆಗುವಂತೆ ಕೆಲಸ ದೊರಕಲಿಲ್ಲ. ಕೊನೆಯಲ್ಲಿ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಒಂದನ್ನು ನೋಡಿದಳು. ಉದ್ಯೋಗದ ಅವಕಾಶ ಎಂದು ನೋಡಿ ಆ ಅಡ್ರೆಸ್ ನೋಡಿಕೊಂಡು ಅಲ್ಲಿಗೆ ಹೋದಳು. ಶೋಭಾ ಇಂಟರ್ವ್ಯೂಗೆ ಅಂತ ರೆಡಿಯಾಗಿ ಹೋದಳು. ಆದರೆ ಆ ಆಫೀಸಿನಲ್ಲಿ ಇರುವ ಬಾಸ್ ಪ್ರವೀಣ್ ತುಂಬಾ ರಸಿಕ. ಅಂದವಾದ ಹುಡುಗಿಯರು ಸಿಕ್ಕರೆ ಅವರನ್ನು ಅನುಭವಿಸಬೇಕೆಂಬ ಉದ್ದೇಶ ಅವನಿಗೆ ಇರುತ್ತಿತ್ತು. ಇಂಟರ್ವ್ಯೂಗೆ ಬಂದವರೆಲ್ಲರೂ ಹೊರಗಡೆ ಕುಳಿತು ಕಾಯುತ್ತಿದ್ದರು. ಶೋಭಾ ಕೂಡ ಹೋಗಿ ಬೆಂಚಲ್ಲಿ ಕಾಯುತ್ತಾ ಕುಳಿತಳು. ಒಳಗಡೆಯಿಂದ ಪ್ರವೀಣ್ ಸಿಸಿ ಟಿವಿಯಲ್ಲಿ ಇಂಟರ್ವ್ಯೂಗೆ ಬಂದಿರುವ ಎಲ್ಲರನ್ನೂ ಗಮನಿಸುತ್ತಿದ್ದನು. ಹಾಗೆ ಶುಭಾಗಳನ್ನು ನೋಡಿ, ಯಾರಿವಳು, ಅಪ್ಸರೆಯ ತರ ಇದ್ದಾಳೆ, ಈ ಇಂಟರ್ವ್ಯೂ ನೆಪದಿಂದಲಾದರೂ ಇವಳನ್ನು ಪಟಾಯಿಸಿಕೊಂಡು ಅನುಭವಿಸಬೇಕು ಅಂತ ನಿರ್ಣಯ ಮಾಡಿಕೊಂಡನು. ಶೋಭಾ ಸರದಿ ಬಂದಾಗ ಶೋಭಾ ಒಳಗೆ ಹೋದಳು. ಅವಳನ್ನು ತನ್ನ ಎದುರಿಗೆ ಕೂರಿಸಿಕೊಂಡು ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದನು. ಕೆಲವು ಪ್ರಶ್ನೆಗಳಿಗೆ ಶೋಭಾ ಸರಿಯಾಗಿ ಉತ್ತರ ಕೊಟ್ಟಳು. ಇನ್ನು ಉಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡಲು ಅವಳಿಗೆ ಗೊತ್ತಿರಲಿಲ್ಲ. ಹಾಗೆ ಸುಮ್ಮನೆ ನೋಡುತ್ತಾ ಕುಳಿತಿದ್ದಳು. ಆಗ ಪ್ರವೀಣ್, ಪರವಾಗಿಲ್ಲ, ಏನು ಯೋಚನೆ ಮಾಡಬೇಡಿ, ನಾನು ನಿಮಗೊಂದು ಅವಕಾಶವನ್ನು ಕೊಡುತ್ತೇನೆ ಅಂತ ಹೇಳಿದನು. ಶೋಭಾಗೆ ಅವನ ಮಾತು ಅರ್ಥವಾಗಲಿಲ್ಲ. ಆಶ್ಚರ್ಯದಿಂದ ಅವನ ಮುಖವನ್ನೇ ನೋಡುತ್ತಾ ಕುಳಿತಿದ್ದಳು. ಆಗ ಪ್ರವೀಣ್, ನನ್ನ ಬಳಿ ಒಂದು ಗೆಸ್ಟ್ ಹೌಸ್ ಇದೆ, ಅಲ್ಲಿ ಯಾರೂ ಕೂಡ ಬರುವುದಿಲ್ಲ, ತುಂಬಾ ಪ್ರಶಾಂತವಾಗಿದೆ, ನೀನು ಅಲ್ಲಿಗೆ ಬಂದರೆ ನಾವಿಬ್ಬರು ಅಲ್ಲೇ ಕುಳಿತು ಪರ್ಸನಲ್ ಆಗಿ ಮಾತನಾಡೋಣ ಅಂತ ಹೇಳಿದನು. ಶೋಭಾಗೆ ಅವನ ಉದ್ದೇಶ ಸಂಪೂರ್ಣವಾಗಿ ಅರ್ಥವಾಯಿತು. ಈ ಬಾಸ್ ನನ್ನನ್ನ ಬಯಸುತ್ತಾ ಇದ್ದಾನೆ ಅಂತ ಅವಳಿಗೆ ಗೊತ್ತಾಯಿತು. ಒಮ್ಮೆಲೆ ಎದ್ದು ನಿಂತು, ನೀವು ಹೇಳುತ್ತಿರುವುದು ತಪ್ಪು, ಇದು ಸರಿಯಲ್ಲ, ನೀವು ಹೀಗೆಲ್ಲ ಹೇಳಬಾರದು ಅಂತ ಹೇಳಿದಳು. ಆಗ ಪ್ರವೀಣ್, ಓಕೆ, ನಿನಗೆ ಒತ್ತಾಯವೇನೂ ಇಲ್ಲ, ನನಗೆ ಅನ್ನಿಸಿದ್ದನ್ನ ನಾನು ಹೇಳಿದೆ, ಒಂದು ವೇಳೆ ನಿನಗೆ ಅದು ಸರಿ ಅನಿಸಿದರೆ ಈ ನಂಬರ್ಗೆ ಕಾಲ್ ಮಾಡಿಕೊಂಡು ಬಾ ಅಂತ ವಿಸಿಟಿಂಗ್ ಕಾರ್ಡನ್ನು ಕೊಟ್ಟನು. ಆಗ ಶೋಭಾ ಆ ವಿಸಿಟಿಂಗ್ ಕಾರ್ಡನ್ನು ಅಲ್ಲೇ ಎಸೆದು ಕೋಪದಿಂದ ಅಲ್ಲಿಂದ ಹೊರಗಡೆ ಹೊರಟು ಹೋದಳು. ಪ್ರವೀಣ ಮನದಲ್ಲಿಯೇ, ಎಲ್ಲಿಗೆ ಹೋಗ್ತೀಯಾ, ಎಲ್ಲಿಗೆ ಹೋದರೂ ಮರಳಿ ನನ್ನ ಕಡೆ ಬರಲೇಬೇಕು ಅಂತ ಹೇಳುತ್ತಾ ಸುಮ್ಮನಾದನು. ಶೋಭಾ ಮನೆಗೆ ಹೋದ ಮೇಲೆ ತುಂಬಾ ಕಷ್ಟವಾಯಿತು. ಇಂಟರ್ವ್ಯೂಗೆ ಹೋಗಿ ಬಂದಾಗಿನಿಂದ ಅವಳಿಗೆ ಪ್ರವೀಣನ ಮಾತು ನೆನಪಾಗುತ್ತಿತ್ತು. ಅವನು ಹೇಳಿದ ಮಾತು ಕುರಿತು ಆಲೋಚಿಸುತ್ತಾ ಕುಳಿತಿರುತ್ತಿದ್ದಳು. ಹೀಗೆ ಒಂದು ವಾರ ಸರಿಯಾಯಿತು. ದಿನ ಕಳೆದಂತೆ ಮನೆ ನಡೆಸುವುದು ಕಷ್ಟವಾಯಿತು. ಎಲ್ಲಿ ನೋಡಿದರೂ ಕೆಲಸ ಸರಿಯಾಗಿ ಸಿಗುತ್ತಿರಲಿಲ್ಲ. ಪ್ರವೀಣನದ್ದು ದೊಡ್ಡ ಕಂಪನಿ, ಅಲ್ಲಿ ಕೆಲಸ ಸಿಗುವುದು ತುಂಬಾ ಕಷ್ಟವೇ. ಸರಿ, ಇಂಟರ್ವ್ಯೂಗೆ ಬಂದ ಅನೇಕರು ಕೆಲಸ ದೊರಕದೆ ಹಾಗೆ ವಾಪಸ್ ಹೋಗಿದ್ದನ್ನ ಶೋಭಾ ನೋಡಿದ್ದಳು. ಏನೋ ನನ್ನ ಅದೃಷ್ಟ ಅನಿಸುತ್ತೆ, ನಾನು ನೋಡಲು ಸುಂದರವಾಗಿ ಇರುವುದರಿಂದ ನನ್ನ ಮೇಲಿನ ಆಸೆಯಿಂದ ಬಾಸ್ ನನಗೆ ಈ ಕೆಲಸಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಕಷ್ಟಪಡುತ್ತಾ ಮನೆಯಲ್ಲಿ ಕುಳಿತುಕೊಳ್ಳುವುದಕ್ಕಿಂತ ಒಮ್ಮೆ ನಾನು ಅವನ ಆಸೆಯನ್ನು ತೀರಿಸಿದರೆ ಏನಾಗಬಹುದು ಅಂತೆಲ್ಲ ಯೋಚಿಸಿ ನುಡಿದಳು. ಕೊನೆಗೆ ಒಂದು ನಿರ್ಣಯಕ್ಕೆ ಬಂದು ಪ್ರವೀಣ ಆಫೀಸಿಗೆ ಹೋಗಿ ಅವನ ಫೋನ್ ನಂಬರನ್ನು ಪಡೆದುಕೊಂಡಳು. ಹಾಗೆ ಅವನಿಗೆ ಕಾಲ್ ಮಾಡಿದಳು. ಪ್ರವೀಣ್ ಫೋನ್ ರಿಸೀವ್ ಮಾಡಿ ಯಾರು ಅಂತ ಕೇಳಿದನು. ನಾನು ಶೋಭಾ, ನನಗೆ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದೀರಿ ಅಲ್ವಾ, ಗೆಸ್ಟ್ ಹೌಸ್ಗೆ ಬರೋಕೆ ಹೇಳಿದ್ರಲ್ವಾ ಅಂತ ಹೇಳಿದಳು. ಓ ನೀನಾ, ಹಾಗಿದ್ರೆ ನಾನು ನಾಳೆ ಫ್ರೀಯಾಗಿ ಇರುತ್ತೇನೆ, ನೀನು ಬರ್ತೀಯಾ ಅಂತ ಕೇಳಿದನು. ಸರಿ, ಎಲ್ಲಿಗೆ ಬರಬೇಕು ಅಂತ ಶೋಭಾ ಕೇಳಿದಳು. ಪ್ರವೀಣ್ ಅವಳಿಗೆ ಗೆಸ್ಟ್ ಹೌಸ್ನ ಅಡ್ರೆಸ್ ಅನ್ನು ಕೊಟ್ಟನು. ಮರುದಿನ ಶೋಭಾ ಬ್ರೌನ್ ಕಲರ್ ಸೀರೆಯನ್ನು ಇಟ್ಟುಕೊಂಡು ಚೆನ್ನಾಗಿ ರೆಡಿಯಾಗಿ ಆ ಅಡ್ರೆಸ್ಗೆ ಹೋದಳು. ಪ್ರವೀಣ್ ಮೊದಲೇ ಗೆಸ್ಟ್ ಹೌಸ್ ಅಲ್ಲಿ ಕುಳಿತುಕೊಂಡು ಶೋಭಾ ಬರುವುದಕ್ಕೆ ಕಾಯುತ್ತಾ ಕುಳಿತಿದ್ದನು. ಶೋಭಾ ಅಲ್ಲಿಗೆ ಹೋಗಿ ಡೋರ್ ಬೆಲ್ ಪ್ರೆಸ್ ಮಾಡಿದಳು. ಪ್ರವೀಣ್ ಡೋರ್ ಓಪನ್ ಮಾಡಿದ.
ಶೋಭಾಳನ್ನು ಒಳಕ್ಕೆ ಕರೆದುಕೊಂಡ ಪ್ರವೀಣ್ ಡೋರ್ ಲಾಕ್ ಮಾಡಿಕೊಂಡು ಒಳಗೆ ಹೋದ. ಶೋಭಾ ಅವನ ಹಿಂದೆ ಹೋಗಿ ಸೋಫಾದಲ್ಲಿ ಕುಳಿತುಕೊಂಡಳು. ಹಾಗೆ ಕುಳಿತುಕೊಂಡು ಗೆಸ್ಟ್ ಹೌಸ್ ಅನ್ನ ಒಮ್ಮೆ ಕಣ್ಣಾಯಿಸಿ ನೋಡಿದಳು. ಇಡೀ ಗೆಸ್ಟ್ ಹೌಸ್ ಅನ್ನು ತುಂಬಾ ರೊಮ್ಯಾಂಟಿಕ್ ಆಗಿ ಶೃಂಗಾರ ಮಾಡಿದ್ದರು. ಪ್ರವೀಣ್ ಅವಳಿಗೆ ಜ್ಯೂಸ್ ತಂದುಕೊಟ್ಟ. ಅದನ್ನ ಶೋಭಾ ತುಂಬಾ ಇಷ್ಟದಿಂದ ಕುಡಿದಳು. ಪ್ರವೀಣ್ ಮಾತನಾಡುತ್ತಾ ಅವಳ ಪಕ್ಕದಲ್ಲಿ ಹೋಗಿ ಕುಳಿತುಕೊಂಡ. ಹಾಗೆ ಅವಳ ಸೌಂದರ್ಯವನ್ನು ಕಣ್ಣು ತುಂಬಾ ನೋಡುತ್ತಾ ಕುಳಿತ ಶೋಭಾ ಕೂಡ ಅವನನ್ನು ನೋಡಿದಳು. ಅವಳ ನಾಚಿಕೆಯ ನೋಟ ಪ್ರವೀಣ್ಗೆ ತುಂಬಾ ಕಿಕ್ಕೊಟ್ಟಿತ್ತು. ಪ್ರವೀಣ್ ಅವಳ ಸೊಂಟಕ್ಕೆ ಕೈ ಹಾಕಿ ಅವಳನ್ನು ತನ್ನ ಹತ್ತಿರಕ್ಕೆ ಎಳೆದುಕೊಂಡನು. ಹಾಗೆ ಅವಳ ತುಟಿಗೆ ಒಂದು ಮುತ್ತನ್ನು ಕೊಟ್ಟನು. ಶೋಭಾ ಆ ಮುತ್ತಿಗೆ ಕರಗಿ ಪೂರ್ತಿಯಾಗಿ ಅವನ ಮೇಲೆ ಹೊರಗಿಬಿಟ್ಟಳು. ಪ್ರವೀಣ್ ಅವಳನ್ನು ತನ್ನ ಮೇಲೆ ಎಳೆದುಕೊಂಡು ಇನ್ನೊಮ್ಮೆ ಅವಳನ್ನು ಗಟ್ಟಿಯಾಗಿ ಚುಂಬಿಸಿದನು. ಈಗ ಅವಳಿಗೆ ಏನನ್ನು ಮಾಡಲೇ ಆಗಲಿಲ್ಲ. ತನ್ನ ಕೈಯೊಳಗೆ ಸಿಕ್ಕಿರುವ ಸುಂದರಿಯನ್ನು ರಸಿಕ ಪ್ರವೀಣ್ ಅಂಗಾತ ಮಲಗಿಸಿ ಅವಳ ಸೌಂದರ್ಯವನ್ನು ಒಂದೊಂದಾಗಿ ಬಿಚ್ಚಿಡುತ್ತಾ ಸವಿಯುತ್ತಿದ್ದನು. ಅವನ ಪ್ರತಿಯೊಂದು ಕೆಲಸಕ್ಕೂ ಶೋಭಾಳ ಸಹಕಾರವಿತ್ತು. ಪ್ರವೀಣ್ ಎದುರು ಶೋಭಾ ಸಂಪೂರ್ಣ ಬೆತ್ತಲಾಗಿ ಮಲಗಿದ್ದಾಳೆ. ಪ್ರವೀಣ್ ತನ್ನಿಷ್ಟದಂತೆ ಒಂದೊಂದೇ ಕೆಲಸವನ್ನು ಮುಗಿಸುತ್ತಾ ಬಂದನು. ಶೋಭಾ ಅದೆಲ್ಲದಕ್ಕೂ ಸಹಕಾರ ಕೊಡುತ್ತಾ ಅನುಭವಿಸುತ್ತಾ ಬಂದಳು. ಅವನು ಒಂದು ನಿಮಿಷ ಕೂಡ ವ್ಯರ್ಥ ಮಾಡದೆ ಮುಂದುವರೆದನು. ಅವಳನ್ನು ತನ್ನ ಅಡಿಯಲ್ಲಿ ಮಲಗಿಸಿಕೊಂಡು ತನ್ನ ಇಷ್ಟವನ್ನು ಎಲ್ಲ ತೀರಿಸಿಕೊಂಡ. ಆ ಸಮಯದಲ್ಲಿ ಶೋಭಾ ಕೂಡ ಎಲ್ಲವನ್ನೂ ಅನುಭವಿಸುತ್ತಿದ್ದಳು. ತನ್ನ ಎಲ್ಲವನ್ನೂ ಅವನಿಗೆ ಸಂಪೂರ್ಣವಾಗಿ ಕೊಟ್ಟಳು. ಪ್ರವೀಣ್ ಸಂಪೂರ್ಣ ತೃಪ್ತಿಯಿಂದ ಎದ್ದು ನಿಂತನು. ಶೋಭಾ ಅವನ ಕಡೆಗೆ ನೆಮ್ಮದಿಯ ನೋಟವನ್ನು ಬೀರಿದಳು. ಯಾಕೆಂದರೆ ಬಯಸಿ ಬಂದಿದ್ದು ಪ್ರವೀಣ್ ಆದರೂ ಶೋಭಾಗೆ ಕೂಡ ತುಂಬಾ ಸುಖ ಸಿಕ್ಕಿತ್ತು. ಈ ಹಿಂದೆ ಅವಳು ಯಾವತ್ತೂ ಇಷ್ಟು ಸುಖವನ್ನು ನೋಡಿರಲೇ ಇಲ್ಲ. ಪ್ರವೀಣ್ ಒಳ್ಳೆಯ ರಸಿಕನೆನ್ನುವುದು ಅವಳಿಗೆ ಸಾಬೀತಾಗಿತ್ತು. ಅವಳಿಂದ ಸಂತೋಷಗೊಂಡ ಪ್ರವೀಣ ಖುಷಿಯಿಂದ ಅವಳಿಗೆ ಒಳ್ಳೆಯ ಪೋಸ್ಟನ್ನು ಕೊಟ್ಟನು. ಅವತ್ತಿನ ಘಟನೆಯಿಂದ ಇಬ್ಬರು ಸಂತೋಷಪಟ್ಟಿದ್ದರು. ಹಾಗಾಗಿ ಒಮ್ಮೆ ರುಚಿ ನೋಡಿದ ಪ್ರವೀಣ್ ತನಗೆ ಆಸೆ ಬಂದಾಗಲೆಲ್ಲ ಶೋಭಳನ್ನು ಕರೆಯುತ್ತಿದ್ದನು. ಶೋಭಾ ಕೂಡ ತುಂಬಾ ಸಂತೋಷದಿಂದ ಹೋಗಿ ಅವನಿಗೆ ಖುಷಿ ಕೊಡುತ್ತಿದ್ದಳು. ಇದರಿಂದ ಶೋಭಾಗೆ ತಾನು ಕೆಲಸಕ್ಕೆ ಹೋಗಿ ಬರುವುದು ಸ್ವಲ್ಪವೂ ಕಷ್ಟವೇ ಆಗಲಿಲ್ಲ. ದಿನಗಳು ಕ್ಷಣಗಳಂತೆ ಕಳೆದು ಹೋಗುತ್ತಿದ್ದವು. ಮನೆಯ ಪರಿಸ್ಥಿತಿಯ ಸುಧಾರಣೆಗಾಗಿ ತನ್ನ ಹೆಂಡತಿ ಕೆಲಸಕ್ಕೆ ಹೋಗಿ ಬರುವುದನ್ನು ಕಂಡ ಗಂಡ ರವಿ ಸಂತೋಷ ಪಡುತ್ತಿದ್ದನು. ಅವಳ ಕೆಲಸದ ವಿಚಾರದಲ್ಲಿ ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಿತ್ತು. ಹೀಗೆ ಶೋಭಾ ತನ್ನ ಮನೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಳು. ಕತೆ ಇಲ್ಲಿಗೆ ಮುಗಿಯುತ್ತದೆ. ಕತೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮಾಡೋದನ್ನ ಮರಿಬೇಡಿ. ಇನ್ನಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.